ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತ ಮತ್ತು ದೃಷ್ಟಿ ಇಬ್ಬರನ್ನ ಕೂಡ ಹನಿಮೂನ್ ಕಳಿಸ್ಬೇಕು ಅಂತ ಹೇಳಿ ಇಲ್ಲಿ ಶರು ಪ್ಲ್ಯಾನ್ ಮಾಡಿದ್ದಾರೆ. ಹಾಗಾದರೆ ನಿಜವಾಗ್ಲೂ ಕೂಡ ಶರು ಪ್ಲ್ಯಾನ್ ಹಿಂದೆ ಬೇರೆ ಇನ್ನೇನಾದರೂ ಕುತಂತ್ರ ಇದೆಯಾ ಅಂತ ಹೇಳಿ ಇಲ್ಲಿ ದೃಷ್ಟಿಗೆ ಅರಿವಾಗ್ತದೆ, ದೃಷ್ಟಿಗೆ ಭಯ ಆತಂಕ ಆಗ್ತದೆ. ಇಲ್ಲಿ ದತ್ತಾಬಾಯ್ ದೃಷ್ಟಿಯನ್ನು ನೀನು ಹನಿಮೂನ್ಗೆ ಹೋಗೋಕೆ ಇಷ್ಟ ಇದೆಯಾ, ಹನಿಮೂನ್ಗೆ ಹೋಗ್ತೀಯಾ ಅಂದಾಗ ಖಂಡಿತವಾಗ್ಲೂ ನೀವು ಈ ಪ್ರಶ್ನೆ ಕೇಳ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ. ನೀವು ಇಷ್ಟನೇ ನನ್ನ ಇಷ್ಟ, ನೀವು ಯಾವತ್ತೂ ಕೂಡ ನನ್ನ ಬಗ್ಗೆ ಕೇಳಿಲ್ಲ ಅಲ್ವಾ, ನನ್ನ ಇಷ್ಟ ಕಷ್ಟಗಳ ಬಗ್ಗೆ ಇಷ್ಟನಾ ಇಲ್ವಾ ಅಂತ ಅಂತ ಹೇಳಿ ಕೇಳಿದಾಗ ಅದೆಲ್ಲ ಬೇಕಾಗಿಲ್ಲ. ಇವಾಗ ಕೇಳ್ತಿದ್ದೇನೆ ತಾನೇ ನಿನಗೆ ಹನಿಮೂನ್ಗೆ ಹೋಗೋಕೆ ಇಷ್ಟ ಇದೆಯಾ ಇಲ್ವಾ ಅಂತ ಕೇಳಿದಾಗ ನೀವು ಹೇಳಿದ್ರೆ ಖಂಡಿತವಾಗ್ಲೂ ನನಗೂ ಕೂಡ ಇಷ್ಟನೇ, ನೀವು ಹೇಳಿದ್ರೆ ನಾನು ಕೂಡ ಬರ್ತೀನಿ ನೀವು ಹೋದರೆ ಅಂತ ಹೇಳಿ ಇಲ್ಲಿ ತನ್ನ ಮನಸ್ಸಲ್ಲಿರುವ ಆಸೆಯನ್ನು ದೃಷ್ಟಿ ಹೇಳ್ಕೊತಾಳೆ. ನಂತರ ಈ ಕಡೆ ದತ್ತಾಬಾಯಿ ಮನೆಯವ್ರು ಎಲ್ಲರನ್ನ ಕೂಡ ಸೇರಿಸ್ತಾರೆ. ಮನೆಯವ್ರು ಎಲ್ಲರನ್ನ ಕೂಡ ಸೇರಿದಾಗ ಇಲ್ಲಿ ದತ್ತಾಬಾಯಿ ಎಲ್ಲರೂ ಮುಂದೆ ನಾನು ಮತ್ತೆ ದೃಷ್ಟಿ ಹನಿಮೂನ್ಗೆ ಹೋಗೋದಕ್ಕೆ ಹೊರಗಡೆ ಹೋಗೋದಕ್ಕೆ ಒಪ್ಕೋತಾ ಇದ್ದೀವಿ ಅಂತ ಹೇಳ್ತಾರೆ. ಈ ಕಡೆ ಶರು ಮತ್ತೆ ಹೇಮಾ ಇದನ್ನ ಊಹಿಸಿದ್ರು ಇಲ್ವೋ ಗೊತ್ತಿಲ್ಲ. ಫೈನಲಿ ಇಲ್ಲಿ ದತ್ತ ಹೇಳಿದ ತಕ್ಷಣ ದೃಷ್ಟಿ ಮತ್ತೆ ಸೈಲೆಂಟ್ಗೆ ತುಂಬ ಅಂದರೆ ತುಂಬ ಖುಷಿ ಆಗ್ಬಿಡತ್ತೆ. ಯಾಕಂದರೆ ಇಲ್ಲಿ ದತ್ತಾಬಾಯಿ ಮ ದೃಷ್ಟಿ ನಡುವೆ ಒಂದು ಬಿರುಕನ್ನು ತರಬೇಕು ಅಂತಾನೆ ಇಲ್ಲಿ ಶರು ಕೂಡ ಪ್ಲಾನ್ ಮಾಡಿದ್ವು. ಆದರೆ ಇಲ್ಲಿ ದತ್ತಾಬಾಯಿ ಹನಿಮೂನ್ಗೆ ಹೋಗೋದಕ್ಕೆ ಒಪ್ಕೊಂಡ್ರು. ತದನಂತರ ಇಲ್ಲಿ ದೃಷ್ಟಿಯನ್ನ ಕೂಡ ಕೇಳಿದಾಗ ದೃಷ್ಟಿ ಕೂಡ ಇಷ್ಟದಿಂದಾನೇ ಒಪ್ಕೊಂಡ್ರು. ನಂತರ ಇಲ್ಲಿ ನಾವು ಮಾತ್ರ ಹೋಗ್ತಾ ಇಲ್ಲ, ಮನೆಯವ್ರು ಎಲ್ಲರೂ ಕೂಡ ಈ ಟ್ರಿಪ್ಗೆ ಹೋಗ್ತಾ ಇದ್ದೀವಿ ಜೊತೆಯಲ್ಲಿ ಅಂತ ಹೇಳಿದಾಗ ನಿಜವಾಗ್ಲೂ ಕೂಡ ಇಲ್ಲಿ ಸೈಲೆಂಟ್ಗೆ ಬೇಜಾರಾಗ್ಬಿಡತ್ತೆ. ಯಾಕಾದ್ರೂ ಇವರೆಲ್ಲ ಹೋಗ್ತಿದಾರೋ, ದತ್ತಾಬಾಯಿ ದೃಷ್ಟಿನೇ ಹೋಗಿದ್ರೆ ಚೆನ್ನಾಗಿರ್ತಿತ್ತು ಅಂತ. ಆಗ ಇಲ್ಲಿ ಶರು ಏನು ಬೇಡ ದತ್ತು, ನೀನು ಮತ್ತೆ ದೃಷ್ಟಿನೇ ಹೋಗಿ, ನೀವಿಬ್ರು ತಾನೇ ಹನಿಮೂನ್ಗೆ ಹೋಗ್ಬೇಕಾಗಿರೋದು, ನಾವೆಲ್ಲ ಯಾತಕ್ಕೆ ಅಂತ ಕೇಳಿದಾಗ ಇಲ್ಲಿ ದತ್ತಾಬಾಯಿ ದೃಷ್ಟಿ ನಿನ್ಗೇನಾದರೂ ತೊಂದರೆ ಇದೆಯಾ, ನಿನಗೆ ನಾನು ನೀನು ಮಾತ್ರ ಹೋಗಬೇಕು ಅಂತಿದ್ಯೋ ಅಥವಾ ಮನೆಯವ್ರೆಲ್ಲರೂ ಕೂಡ ಜೊತೆಲಿ ಹೋಗಬೇಕು ಅಂತಿದ್ಯೋ ಅಂದಾಗ ಇಲ್ಲಿ ಸೈಲೆಂಟ್ ಮನೆಯವ್ರೆಲ್ಲರೂ ಅಂತ ಹೇಳು ಅಂತ ಹೇಳಿ ದೃಷ್ಟಿಗೆ ಸನ್ನೆ ಮಾಡ್ತಾರೆ. ಆಗ ದೃಷ್ಟಿ ಕೂಡ ನಾವು ಎಲ್ಲರೂ ಒಟ್ಟಿಗೆ ಹೋದ್ರೇನೆ ತುಂಬ ಚೆನ್ನಾಗಿರತ್ತೆ, ನಾವು ಎಲ್ಲರೂ ಕೂಡ ಒಟ್ಟಿಗೆ ಟ್ರಿಪ್ಗೆ ಹೋಗೋಣ, ಮನೆಯವರು ಎಲ್ಲರೂ ಕೂಡ ಒಟ್ಟಿಗೆ ಹೋದಾಗ ಆಗತ್ತೆ ಅಂದಾಗ ಇಲ್ಲಿ ದತ್ತಾಬಾಯಿಗೆ ತುಂಬಾ ಖುಷಿ ಆಗ್ಬಿಡತ್ತೆ. ಆದರೆ ಹೇಮಾ ಮತ್ತು ಶರುಗೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ. ಯಾಕಂದರೆ ಇಲ್ಲಿ ದೃಷ್ಟಿ ಮತ್ತು ದತ್ತ ಇಬ್ಬರು ಹೋಗಬೇಕು ಅಂತ ಹೇಳಿ ದೃಷ್ಟಿ ಆಸೆ ಪಡ್ತಾಳೆ. ಈ ಕಡೆ ಖಂಡಿತ ದತ್ತು ನಮ್ಮನ್ನು ಬಿಟ್ಟು ಹೋಗೋದಕ್ಕೆ ಒಪ್ಕೊಳ್ಳೋದಿಲ್ಲ. ಆಗ ನಮ್ಮೆಲ್ಲರನ್ನ ಕೂಡ ಜೊತೆಲಿ ಹೋಗೋಣ ಅಂದಾಗ ಖಂಡಿತ ದೃಷ್ಟಿ ಬೇಡ ಅನ್ನೋ ಚಾನ್ಸಸ್ ಇದೆ. ಆಗ ಖಂಡಿತ ದತ್ತ ದೃಷ್ಟಿ ನಡುವೆ ಒಂದು ಬಿರುಕು ಬೀಳುತ್ತೆ ಅಂತ ಹೇಮಾ ಮತ್ತು ಶರು ಅಂದ್ಕೊಂಡಿದ್ರು. ಆದರೆ ಇಲ್ಲಿ ದೃಷ್ಟಿ ಸೈಲೆಂಟ್ ಹೇಳ್ಕೊಟ್ಟಿದ್ರಿಂದ ಕಿಲಾಡಿತನದಲ್ಲಿ ಎಲ್ಲರೂ ಒಟ್ಟಿಗೆ ಹೋಗೋಣ ಅಂತ ಹೇಳಿ ಉತ್ತರಿಸ್ಬಿಡ್ತಾಳೆ. ಹೀಗಾಗಿ ಇಲ್ಲಿ ಶರು ಮತ್ತು ಹೇಮಾ ಪ್ಲಾನ್ ಫ್ಲಾಪ್ ಆಗುತ್ತೆ. ಆದರೆ ಇಲ್ಲಿ ಶರು ಮಾತ್ರ ಬೇಡ ದತ್ತು, ನನಗೆ ಸ್ವಲ್ಪ ಕೆಲಸ ಇದೆ, ಈ ಮನೇಲಿ ನೀನು ಕೂಡ ಇಲ್ಲ, ನಾನು ನೋಡ್ಕೋಬೇಕಾಗತ್ತೆ, ನಾನು ಇಲ್ಲೇ ಉಳ್ಕೋತೀನಿ, ನೀವು ಹೋಗಿ ಅಂತ ಹೇಳ್ತಾರೆ. ಆ ಕಡೆ ಹೇಮಾ ಕೂಡ ಇಲ್ಲ, ಮಕ್ಳಿಗೆ ಸಮ್ಮರ್ ಕ್ಯಾಂಪ್ ಇದೆ, ಸಮ್ಮರ್ ಕ್ಯಾಂಪ್ ಮಿಸ್ ಆಗತ್ತೆ, ಆಗೋದಿಲ್ಲ, ನಾನು ಇಲ್ಲೇ ಉಳ್ಕೋತೀನಿ ಅಂತ ಹೇಳ್ತಾರೆ. ಸರಿ ಆಯಿತು, ನಿಮ್ಮನ್ನು ಬಿಟ್ಟು ಉಳಿದವರೆಲ್ಲರೂ ಕೂಡ ಹೋಗೋಣ, ಎಲ್ಲರೂ ಕೂಡ ಬಟ್ಟೆ ಪ್ಯಾಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಬಜರಂಗಿ ಮತ್ತು ಹೇಮಾ ಕೂಡ ಹೋಗಬೇಕಾಗಿದೆ, ಸಾರಿ ನೇತ್ರ ಕೂಡ ಹೋಗಬೇಕಾಗಿದೆ. ಈ ಕಡೆ ನೇತ್ರ ಜ್ಯೂಸ್ ಕುಡಿತಾ ಮೆಸೇಜ್ ಮಾಡ್ತಿದ್ರೆ ಅಲ್ಲಿಗೆ ಬಜರಂಗಿ ಬರ್ತಾರೆ. ಬಜರಂಗಿ ಬರ್ತದಾಗೆ ಯಾಕೆ ಬಜರಂಗಿ ಬೇಜಾರು ಮಾಡ್ಕೊಂಡಿದ್ಯಾ? I am really sorry, ನಾನು ಅವತ್ತು ಬೇಕು ಅಂತ ನಿನ್ನ ಮೇಲೆ ಕೋಪ ಮಾಡ್ಕೊಳ್ಳಿಲ್ಲ. ನಾನು ಮತ್ತು ಅಲ್ಲಿ ಚಿನ್ಮಯ ಹೋದಾಗ ದೃಷ್ಟಿ ನನ್ನ ಫಾಲೋ ಮಾಡ್ಕೊಂಡು ಬಂದ್ಲಲ್ವ, ಹಾಗಾಗಿ ನನಗೆ ಇಷ್ಟ ಆಗಲಿಲ್ಲ, ಅದಕ್ಕೋಸ್ಕರ ಕೋಪದಿಂದ ಆ ರೀತಿ ಅಂದ್ಬಿಟ್ಟೆ. ನನಗೆ ನಿನ್ನ ಬಗ್ಗೆ ಯಾವುದೇ ರೀತಿಯ ದ್ವೇಷ ಆಗಲಿ, ಕೋಪ ಆಗಲಿ, ಸಿಟ್ಟಾಗಲಿ ಇಲ್ಲ ಅಂತ ಹೇಳಿದಾಗ ನನಗೆ ಅದರ ಅವಶ್ಯಕತೆ ಇಲ್ಲ ನೇತ್ರ ಅಂತ ಹೇಳ್ತಾರೆ. ಜೊತೆಗೆ ನಿಮ್ಮ ಅಣ್ಣಂಗೆ ನಿನ್ನ ನೋಡ್ಮೇಲೆ ಏನೂ ಅನಿಸ್ಲಿಲ್ವಂತ, ಇನ್ನು ನಾನು ಯಾಕೆ ಅದ್ರ ಬಗ್ಗೆ ಬೇಜಾರು ಮಾಡ್ಕೊಳ್ಳಿ ಅಂತ ಹೇಳಿ ಕೂಡ ಬಜರಂಗಿ ಹೇಳ್ತಿದ್ದಾರೆ. ಸರಿ ಆಯಿತು, ನೀನು ನಾನು ಫ್ರೆಂಡ್ಸ್ ಆಕಣ್ವ ಅಂತ ಹೇಳಿ ಹೇಳಿದಾಗ ಫ್ರೆಂಡ್ಸ್ ಫ್ರೆಂಡ್ಸ್ ಅಂದು ಪದೇ ಪದೇ ನೋವು ಮಾಡೋದು ಬೇಡ ನನಗೆ ಇಂಥ ಫ್ರೆಂಡ್ಶಿಪ್. ನನ್ನ ಪಾಡಿಗೆ ನಾನು ಇರ್ತೀನಿ, ನಿಮ್ಮ ಪಾಡಿಗೆ ನೀವಿರಿ. ನಿಜ ಹೇಳಬೇಕು ಅಂದರೆ ನೀವು ಮನೇಲಿ ಎಷ್ಟು ದಿನ ಇರ್ತೀರಾ? ಖಂಡಿತವಾಗ್ಲೂ ನೀವು ಮದುವೆ ಆಗಿ ಇನ್ನೊಂದು ಮನೆಗೆ ಹೋಗಲೇಬೇಕು ತಾನೇ. ಖಂಡಿತವಾಗ್ಲೂ ಒಂದೇ ಮನೇಲಿ ಇದ್ವಿ ಅಂದ ಮಾತ್ರಕ್ಕೆ ನಾವು ಮುಖ ಮುಖ ನೋಡ್ತೀವಿ ಅಂದ ಮಾತ್ರಕ್ಕೆ ಮಾತಾಡಿಸ್ಲೇಬೇಕು ಅಂತಿಲ್ವಲ್ಲ, ಮಾತಾಡಿಸ್ದೇ ಇದ್ರೂ ಕೂಡ ಇರಬಹುದಲ್ವ ಅಂತ ಬಜರಂಗಿ ಹೇಳ್ತಿದ್ದಾಗೆ ನೇತ್ರಾಗೆ ಬೇಜಾರಾಗುತ್ತೆ. ನೀನು ತುಂಬಾ ಬದಲಾಗಿದೆಯಾ ಅಂತ ಕೂಡ ಹೇಳಿ ಅಲ್ಲಿಂದ ಹೋಗ್ತಾಳೆ. ನಿಜವಾಗ್ಲೂ ಬಜರಂಗಿಗೆ ನೇತ್ರ ಮೇಲೆ ಪ್ರೀತಿ ಇದೆ, ಬಟ್ ಅದನ್ನು ಅವರು ತೋರಿಸ್ಕೋತಿಲ್ಲ ಅಷ್ಟೇ. ತದನಂತರ ಇಲ್ಲಿ ದೃಷ್ಟಿ ಮನೆಗೆ ಬರ್ತಾಳೆ. ಮನೆಗೆ ಬಂದದ್ದೇ ದೇವ್ರ ಮುಂದೆ ನಿಂತು ದೇವ್ರ ಹತ್ರ ಕೇಳ್ಕೊತಿದ್ದಾಳೆ, ದೇವ್ರೆ ಶರು ಚಿಕ್ಕಮ್ಮ ನಿಜವಾಗ್ಲೂ ನಮ್ಮನ್ನು ಮತ್ತು ದತ್ತ ಸಾವ್ಕಾರನ ಇಬ್ಬರನ್ನ ಕೂಡ ಹನಿಮೂನ್ ಕಳಿಸ್ಬೇಕು ಅಂತ ಅಂದ್ಕೊಂಡಿದ್ದು ನಿಜವಾಗ್ಲೂ ನಂಗೆ ಅಚ್ಚರಿ ಆಗ್ತದೆ. ಆದರೆ ಅವ್ರು ಯಾವ ಉದ್ದೇಶ ಇಟ್ಕೊಂಡು ನನ್ನ ಮತ್ತು ಸಾವ್ಕಾರನ ಹನಿಮೂನ್ ಕಳಿಸ್ಬೇಕು ಅಂತ ಅಂದ್ಕೊಂಡ್ರು ಅಂತ ಗೊತ್ತಿಲ್ಲ. ಆದರೆ ದಯವಿಟ್ಟು ದೇವ್ರೆ, ನೀನು ದತ್ತ ಸಾವ್ಕಾರನ ಕಾಪಾಡೋ ಅಕ್ಕ ಅಂತಾನೆ ನನ್ನನ್ನು ಇಲ್ಲೇ ಕಳಿಸಿ ಅವ್ರ ಜೊತೆ ಮದುವೆ ಮಾಡಿಸಿದ್ಯಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಜೀವ ಇರೋ ತನಕ ಅವರನ್ನು ನಾನು ಕಾಪಾಡ್ತೀನಿ. ದಯವಿಟ್ಟು ದುಷ್ಟರ ಒಂದು ಉದ್ದೇಶನ ಈಡೇರಿಸಬೇಡ, ದಯವಿಟ್ಟು ನನ್ನ ಸಹಕಾರಕ್ಕೆ ತೊಂದರೆ ಆಗೋ ರೀತಿ ಮಾಡಬೇಡ ಅಂತ ಹೇಳಿ ದೇವ್ರ ಹತ್ರ ಕೇಳ್ಕೊತಾಳೆ. ಅಲ್ಲಿ ಕೇಳ್ಕೊಬೇಕಾದ್ರೆ ದೃಷ್ಟಿನ ನೋಡಿ ಅಲ್ಲಿ ಅವರ ಅಕ್ಕ ಸೀಮಾ ಕೂಡ ಬಂದಿದ್ದೆ. ದೃಷ್ಟಿ ತರಾನೇ ದೇವರಿಗೆ ಕೈ ಮುಗಿತಿದ್ದಾರೆ. ಅದನ್ನ ನೋಡಿ ಅಮ್ಮಂಗೆ ಖುಷಿ ಆಗತ್ತೆ. ನಂತರ ದೃಷ್ಟಿ ಸಾವ್ಕಾರ ಜೊತೆ ಎಲ್ಲೋ ಹೋಗ್ತಿದ್ಯಂತೆ, ಹನಿಮೂನ್ಗೆ ಹೋಗ್ತಿದ್ಯಂತೆ ಅಂತ ಹೇಳಿ ಮಗಳನ್ನ ರೇಗಿಸ್ತಿದ್ದಾಗೆ ಮಗಳು ನಾಚ್ಕೊಂಡ್ಬಿಡ್ತಾರೆ. ದೃಷ್ಟಿ, ನಾನು ನಿನ್ಗೋಸ್ಕರ ಏನೋ ತೊಗೊಂಡು ಬಂದಿದ್ದೀನಿ ಬಾಯ್ಲಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಸೀಮಾಗೆ ದತ್ತ ಮತ್ತೆ ದೃಷ್ಟಿ ಹನಿಮೂನ್ಗೆ ಹೋಗ್ತಿದ್ದಾರೆ ಅನ್ನೋ ವಿಷಯ ಕೇಳಿದೆ ಒಂದು ರೀತಿ ಮನಸ್ಸಲ್ಲಿ ಕಸಬಿಸಿ ವಿಚಾರ ಆಗ್ತದೆ. ತದನಂತರ ಅಲ್ಲಿ ಮೂರು ಗಂಟಿನ ಶ್ರಾವಣಿ ಎಂಟ್ರಿ ಕೊಡ್ತಿದ್ದಾರೆ ಸಕಲೇಶ್ಪುರಕ್ಕೆ. ಇಡೀ ಕುಟುಂಬದ ಸಮೇತ ಬಜರಂಗಿ, ದತ್ತಾಬಾಯಿ, ಸೈಲೆಂಟ್, ದೃಷ್ಟಿ, ನೇತ್ರ ಎಲ್ಲರೂ ಕೂಡ ಟ್ರಿಪ್ಗೆ ಹೋಗಿದ್ದಾರೆ. ಅಲ್ಲಿ ಆ ಒಂದು ರೆಸಾರ್ಟಲ್ಲಿ ಅವರೆಲ್ಲರೂ ಕೂಡ ಉಳ್ಕೋಬೇಕಾಗಿದೆ. ಶ್ರಾವಣಿ ತುಂಬ ಅಚ್ಚುಕಟ್ಟಾಗಿ ಎಲ್ಲ ವ್ಯವಸ್ಥೆಯನ್ನ ಕೂಡ ಮಾಡಿದ್ದಾರೆ. ಇಲ್ಲಿ ದೃಷ್ಟಿ ಮತ್ತು ದತ್ತಾಬಾಯಿ ಇಬ್ಬರ ನಡುವೆ ಇನ್ನೂ ಕೂಡ ಯಾವುದೇ ರೀತಿಯ ಒಂದು ಪ್ರೀತಿಯ ಬಂಧ ಆಗಿಲ್ಲ. ಅದೇ ಒಂದು ಬಂಧವನ್ನ ಬೆಸೆಯುವುದಕ್ಕೇನೆ ಅಲ್ಲಿ ಶ್ರಾವಣಿ ಎಂಟ್ರಿ ಕೊಟ್ಟಿರುವುದು. ಶ್ರಾವಣಿ ಪಾತ್ರಧಾರಿಯಾಗಿ ಅಲ್ಲಿಗೆ ಆ ಒಂದು ರೆಸಾರ್ಟಿನ ಓನರ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಈ ಕಡೆ ಶರು ಅಲ್ಲಿಂದಾನೇ ಕೂತ್ಕೊಂಡು ಹೇಗಾದ್ರೂ ಮಾಡಿ ಇಲ್ಲಿ ದತ್ತ ಮತ್ತೆ ದೃಷ್ಟಿನ ದೂರ ಮಾಡಬೇಕು ಅಂತ ಹೇಳಿ ಸ್ಕೆಚ್ ಆಗ್ತಿದ್ದಾರೆ. ಹಾಗಿದ್ರೆ ಅಲ್ಲಿಂದಾನೇ ಕೂತು ದತ್ತನನ್ನು ಅಥವಾ ದೃಷ್ಟಿಯನ್ನು ಮುಗಿಸೋದಕ್ಕೆ ಅವರು ಮುಂದಾಗಿ ಬಿಡ್ತಾರೆ. ದೃಷ್ಟಿಯ ಕತ್ತಿಯನ್ನ ಮುಗಿಸೋದ್ರ ಮುಖಾಂತರ ದತ್ತನಿಂದ ದೃಷ್ಟಿಯನ್ನ ದೂರ ಮಾಡುವ ಆಲೋಚನೆ ಶರುದಾಗಿದೆಯಾ. ಅದಕ್ಕೆ ಅವರಿಬ್ಬರನ್ನೇನಾದ್ರೂ ಹನಿಮೂನು ಕಳಿಸಿದ್ದಾರೆ. ಅಲ್ಲಿ ದೃಷ್ಟಿ ಮತ್ತೆ ದತ್ತಾಬಾಯಿ ಮೇಲೆ ಅಟ್ಯಾಕ್ ಆಗತ್ತಾ. ಇದ್ರ ನಡುವೆ ಕುಟುಂಬದವರೆಲ್ಲ ಸೇರ್ಕೊಂಡು ಹೊರಗಡೆ ಹೋಗೋಣ ಅಂತ ಹೇಳಿ ಪ್ಲಾನ್ ಮಾಡ್ಕೋತಾರೆ. ಆದರೆ ಶ್ರಾವಣಿ ಬಂದಿದೆ, ದಯವಿಟ್ಟು ಯಾರು ಕೂಡ ಹೋಗಬೇಡಿ, ತುಂಬ ಮಳೆ ಬರ್ತದೆ, ಜೊತೆಗೆ ಆನೆ ಕೂಡ ಬಂದಿದ್ಯಂತ ಆ ಕಾಷನ್ ಕೊಟ್ಟಿದ್ರು, ಯಾರು ಕೂಡ ಹೊರಗಡೆ ಹೋಗಬಾರ್ದು ಅಂತ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಈಗ ಹೋಗೋದು ಬೇಡ, ಮಳೆ ಮತ್ತು ಎಲ್ಲ ಕೂಡ ವ್ಯವಸ್ಥೆ ಸರಿ ಹೋದ್ಮೇಲೆ ಹೊರಗಡೆ ಹೋದ್ರೆ ಆಯಿತು ಅಂತ ಹೇಳ್ತಿದ್ದಾರೆ. ಹಾಗಾಗಿ ಇನ್ನೇನು ಮಾಡೋದು, ಹೊರಗಡೆ ಹೋಗೋಕ್ಕಾಗಲ್ವಲ್ಲ ಅಂತ ಹೇಳಿ ಈ ಕಡೆ ದತ್ತಾಬಾಯಿ ಕೂಡ ಎಲ್ಲರನ್ನೂ ಕೂಡ ಹೊರಗಡೆ ಒಳಗಡೆ ಹೋಗಬೇಡಿ, ಯಾರು ಕೂಡ ಹೊರಗಡೆ ಬರಬೇಡಿ ಅಂತ ಹೇಳ್ತಾರೆ. ಇದೇ ಒಂದು ಸನ್ನಿವೇಶನ ಯೂಸ್ ಮಾಡ್ಕೊಂಡಂತ ಶರು ಅಲ್ಲಿಂದಾನೇ ಕೂತು ಇಲ್ಲಿ ತನ್ನ ಆಟವನ್ನು ಶುರು ಮಾಡ್ಕೊಂಡಿದ್ದಾರೆ. ಈ ಕಡೆ ದತ್ತಾಬಾಯಿ ಕತ್ತಿಯನ್ನ ಮುಗಿಸೋದಕ್ಕೆ ಶರು ಯಾರನ್ನಾದ್ರೂ ರೌಡಿಗಳನ್ನ ಅಲ್ಲಿಗೆ ಕಳಿಸಿ ಇಲ್ಲಿ ದೃಷ್ಟಿಯ ಕತ್ತಿಯನ್ನ ಕೂಡ ಮುಗಿಸೋದಕ್ಕೆ ಮುಂದಾಗ್ತಾರ. ಇಲ್ಲಿ ತನ್ನ ದತ್ತನಿಗೆ ಪ್ರಾಣವಾಗಿ ಇರ್ತಕ್ಕಂಥ, ಜೀವ ರಕ್ಷಣೆಯಾಗಿರ್ತಕ್ಕಂಥ ದೃಷ್ಟಿ ಅಲ್ಲಿ ಕೂಡ ದತ್ತಾಬಾಯಿನನ್ನ ಕಾಪಾಡಿ ಆಕೆಯ ಪ್ರಾಣವನ್ನೇ ಆಕೆ ಪಣಕ್ಕಿಟ್ಟು ಬಿಡ್ತಾಳ. ಪದೇ ಪದೇ ದೃಷ್ಟಿನೇ ದತ್ತಾಬಾಯಿನ ಕಾಪಾಡ್ತಿದ್ದಾರೆ. ಹಾಗಿದ್ರೆ ಇಲ್ಲೂ ಕೂಡ ದತ್ತಾಬಾಯಿ ಮೇಲೆ ಅಟ್ಯಾಕ್ ಆಗಿ ಅಲ್ಲೂ ಕೂಡ ದೃಷ್ಟಿನೇ ದತ್ತಾಬಾಯಿ ಜೀವ ಉಳಿಸ್ತಾಳ. ಯಾವ ರೀತಿಯಾಗಿ ಟ್ವಿಸ್ಟ್ ಸಿಗತ್ತೆ ಇಲ್ಲಿ. ಶರು ಏನೋ ಅನ್ಕೊಂಡ್ರೆ ಇನ್ನೇನೋ ಆಗಿ ದತ್ತಾಬಾಯಿ ಮತ್ತೆ ದೃಷ್ಟಿ ಇಬ್ರು ಕೂಡ ಒಂದಾಗೆ ಬಿಡ್ತಾರೆ. ಇಲ್ಲಿ ದತ್ತಾಬಾಯಿಗೆ ದೃಷ್ಟಿ ಮೇಲೆ ಇರ್ತಕ್ಕಂಥ ದ್ವೇಷ, ಕೋಪ, ಸಿಟ್ಟು ಎಲ್ಲ ಕೂಡ ದೂರವಾಗಿ ಇಲ್ಲಿ ದೃಷ್ಟಿಯನ್ನ ಒಪ್ಪಿ ಅಪ್ಪಿ ಬಿಡ್ತಾರ. ಏನಾಯ್ತು, ಏನಾಗತ್ತೆ, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.